ನಮಸ್ಕಾರ KKF, ಎಲ್ಲ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅನ್ಕೋತೀನಿ. ಇವಾಗ ಎಕ್ಸಾಕ್ಟಾಗಿ ಹಿಂಗಾರದ ನಾವು ಸ್ಟೇನಲ್ಲಿ ಬಂದು ನೈಟ್ ಆಲ್ಟ್ ಆಗಿದ್ವಿ. ಸೊ ಈಗೇನಪ್ಪ ಪ್ಲ್ಯಾನು ಅಂತಂದರೆ ಸ್ಟೇ ಬಗ್ಗೆ ಹೇಳ್ಬಿಡ್ತೀನಿ ನಿಮಗೆ. ಇದು ನಿಮಗೆ ಲಕ್ಸುರಿನೆಸ್ಸು ಅಥವಾ ತುಂಬ ಬಂತು ಅಂತಂದರೆ ಪಾರ್ಟಿ ಗೀಟಿ ಮಾಡ್ಕೊಂಡು ಎಂಜಾಯ್ ಮಾಡ್ತೀನಿ ಲೈಕ್ ಆ ಥರದ ವೈಬಲ್ಲ ಇದು. ಇದು ಬೇರೆ ಥರ. ಇದು ಹೆಂಗೆ ಅಂತಂದರೆ ನೀವು ಇಲ್ಲಿ ನೋಡ್ಬೋದು, ಇದು ಹಿಂಗಾರ ಮಕ್ಕಳ ಶಿಬಿರ ಕೂಡ ಮಾಡ್ತಾರೆ, ಬೇಸಿಗೆ ಮಕ್ಕಳ ಶಿಬಿರ. ಅಂದರೆ ಅರ್ಥ ಮಾಡ್ಕೊಳ್ಳಿ, ಈ ಜಾಗಕ್ಕೆ ಮಕ್ಕಳು ಬಂದು ಅವ್ರ ಪಾಡಿಗೆ ಅವ್ರು ಆರಾಮಾಗಿ ಓಡಾಡ್ಕೊಂಡಿರ್ತವೆ ಅಂತ ಅನ್ನೋದಾದರೆ ಈ ಸ್ಟೇನ ಒಂದು ಫ್ಲೇವರ್ ನಿಮ್ಗೆ ಏನು ಅನ್ನೋದು ಕಾನ್ಸೆಪ್ಟ್ ಅರ್ಥ ಆಗಿರುತ್ತೆ. ಒಂಥರ ಮಲಗಿತ್ತು ಪಾಪ. ಅದಕ್ಕಿಂತ ಗಾಯ ಆಗಿದೆಯಾ?
ಹೌದು ಕಣ್ರಿ, ಅದು ಯಾರೋ ಹೊಡೆದಿದ್ದು ಕಾಲು, ಅದು ಮುರಿದೇ ಹೋಗಿದೆ,
ಹೊಡೆದಿರೋದಾ? ಹೊಡೆದೇ ಹೋಗಿದ್ಯಾ?
ಮುರಿದೇ ಹೋಗಿದೆ.
ಸರಿಯಾಗಲ್ತಾ?
ಅದು ಈಗ ಸರಿ ಮಾಡೋಕ್ಕೆ ಅವಕಾಶ, ಬ್ಯಾಂಡೇಜ್ ಎಲ್ಲ ಹಾಕಿ ಕಚ್ಚಿ ಕಚ್ಚಿ ಎಲ್ಲ ತುಂಬ ಹಾಕೊಂಡು.
ನೋಡ್ಕೊಂತ ಇರ್ಬೇಕು. ನಾನು ಅದಕ್ಕೆ ಬರಕಲ್ಲೆಲ್ಲ ನಡ್ಕೊಂಡು ಹೋಗ್ಬಿಟ್ಟೆ. ಅಟ್ಲೀಸ್ಟ್ ಹತ್ತಿರ ಗೊತ್ತಾಗುತ್ತಲ್ಲ, ತೆಗ್ದಾಕ್ಬಿಡ್ಬೋದು ಪಟ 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 ಅಂತ.
ಇಲ್ಲಿ ಜಾಗಗಳು ನೋಡಿ, ಮನೆ ಹತ್ರ ಎಷ್ಟು ಚೆನ್ನಾಗಿ ಇಟ್ಕೊಂಡಿದ್ದಾರೆ ಎಲ್ಲ. ನೋಡಿ ಇಲ್ಲಿ ಸ್ನಾನ ಮಾಡೋಕ್ಕೆ ಬಿಸಿನೀರು, ಈ ಥರ ವಾಕ್ ಮಾಡೋಕ್ಕೆ ಒಂಥರ ಮಜಾ ಅಲ್ವಾ? ಮಲೆನಾಡಿನ ಮನೆಯ ಅಂಗಳದ ಒಳಗಡೆ
ಕಡುಬು
ಕಡುಬೈತಲ್ವಾ, ಬಂತಲ್ಲ ಇನ್ನೊಂದು ನೀರು ದೋಸೆ. ಮಲೆನಾಡಿಗೆ ಬಂದು ಈ ಥರ ಫುಡ್ಗಳು ತಿನ್ನೋದೇ ಒಂಥರ ಮಜಾ. ನೋಡಿ ಇದಕ್ಕೆ ಜೇನುತುಪ್ಪ ಹಾಕಿದ್ದಾರೆ ನೋಡಿ, ನೀರು ದೋಸೆಗೆ ಜೇನುತುಪ್ಪ ಹಾಕಿಕೊಟ್ಟಿದ್ದಾರೆ. ಬಡ್ದು ಬಾಯಿಗೆ ಹಾಕೊಂಬಿಟ್ಟಿದ್ವಲ್ಲ, ಬಡ್ದು ಬಾಯಿಗೆ ಹಾಕೊಂಬಿಟ್ಟು. ಅಯ್ಯೋ ದೇವ್ರೆ. ಇವಾಗ ಯೂಶ್ವಲಿ ಈ ಥರ ಜಾಗಗಳಿಗೆ ಬಂದಾಗ ನಮ್ಗೆ ಏನು ಅನಿಸುತ್ತೆ, ಈ ಹೊರಗಡೆ ಇದನ್ನೆಲ್ಲ ನೋಡ್ತೀವಿ, ಆದರೂ ಒಂದು ಕ್ಯೂರಿಯಾಸಿಟಿ ಇರುತ್ತೆ, ಇಷ್ಟು ದೊಡ್ಡ ಮನೆ ಹೆಂಗಿರ್ಬೋದು, ಅಲ್ಲಿ ಯಾವ್ಯಾವ ಥರ ಸಿಸ್ಟಮ್ ಇರ್ಬೋದು ಅನ್ನೋ ನೋಡೋಕೆ ಆತುರತೆ ಅಂತೂ ನನಗೂ ಇದೆ, ನಿಮಗೂ ಇದೆ. ಸೊ ಹಂಗಾಗಿ ಇವಾಗ ನಮ್ಮ ಜೊತೆ ಗೌಡ್ರು ಬರ್ತಾರೆ. ಗೌಡ್ರು ಬಂದು ಈ ಮನೆಯನ್ನೆಲ್ಲ ಒಂದು ಸಲ ಸುತ್ತಾಡಿ ತೋರಿಸ್ತಾರೆ. ಅಲ್ಲ ಗೌಡ್ರೆ, ಈ ಕಡೆ ಈ ಕಡೆ ಇದು ಒಂದು ನಿಮಿಷ ಇರಿ, ನಾನು ಇದನ್ನು ಹಾಕ್ಬಿಡ್ತೀನಿ. ನಿಮ್ಮ ಹೆಸರು ಗೌಡ್ರೆ?
ಸತೀಶ್.
ಸತೀಶ್ ಗೌಡ್ರು. ಸೊ ಈಗ ಸತೀಶ್ ಗೌಡ್ರು ನಮ್ಮನ್ನು ಕರ್ಕೊಂಡೋಗಿ ಈ ಮಲೆನಾಡಿನ ದೊಡ್ಡ ಮನೆನ ನಮಗೆ ತೋರಿಸ್ತಾರೆ. ಇದು ಎಂಟ್ರಿ.
ಈ ಮನೆ ಸುಮಾರು 350 ವರ್ಷದ ಮೇಲಾಗಿದೆ. ಮುಂಚೆ ಕಾಡಮ್ಮ ಅಂತ ಹೆಂಗಸರು ನೋಡಿ ಅವರಿದ್ರಲ್ಲ, ಕಾಡಮ್ಮಜ್ಜಿ, ಅವ್ರ ಹ್ಯಾಂಡ್ ಓವರಲ್ಲಿ ಇತ್ತು. ಯಾವುದು ಆಗುಂಬೆ ಹೋಬಳಿ ಎಲ್ಲ ಅವ್ರ ಹ್ಯಾಂಡ್ ಓವರಲ್ಲಿ ಇತ್ತು.
ಓ,
ಆಮೇಲೆ ಅವರ ಸೊಸೆ ಅಲ್ಲೇ ಇದ್ದಾರೆ, ರತ್ನಮ್ಮ ಅಂತ.
ಹ್ಞೂ
ಅವರು ಜಯರಾಮ ಹೆಗ್ಡೆಯವರ ತಾಯಿ.
ಹ್ಞೂ
ಹಾಂ
ಅವರಾದಮೇಲೆ ಅದರಲ್ಲಿ ಮುಂಚೆ ಜಮೀನು ಆದಮೇಲೆ ಈ ಭೂ ಸುಧಾರಣೆ ಕಾನೂನಲ್ಲಿ ಇಂದಿರಾ ಗಾಂಧಿ ಫೀಲ್ಡಲ್ಲಿ ಉಳುವನೆ ಭೂಮಿ ಗೊಡೆ ಅಂತ ಆಯಿತಾ.
ಹಾಂ ಹಾಂ
ಆಮೇಲೆ ಎಲ್ಲ ಭೂಮಿನ ಬಿಟ್ಕೊಟ್ರು. ಒಂದು 100-100 ಎಕರೆ ಇವರೆಲ್ಲ ಇಟ್ಕೊಂಡ್ರು. ಇವರು ಒಂದು 4-5 ಜನ ಅಣ್ಣ ತಮ್ಮಂದಿರು 100 ಎಕರೆ ಇಟ್ಕೊಂಡ್ರು. ಮತ್ತೆಲ್ಲ ಜಮೀನು ಬಿಟ್ಕೊಟ್ಬಿಟ್ರು ಜಮೀನು ಮಾಡಿದವರಿಗೆ. ಆಮೇಲೆ ಇಲ್ಲಿ ಬನ್ನಿ, ಆವಾಗ ಇಲ್ಲಿ 100 ಜನದ ಮೇಲೆ ಇರ್ತಿದ್ರು ಇವ್ರ ಮನೇಲಿ ಓದ್ತಾ ಇರ್ತಿದ್ರು.
ಹ್ಞೂ
ನಮ್ಮ ಭಾವ ಇಲ್ಲೇ ಓದಿದ್ದಾರೆ.
ಹಾಂ
ಆವಾಗ ಇದು ಮಜ್ಜಿಗೆ ಕಡಿತಿದ್ರು. ಅದು ಮನೇಲಿದ್ದಾವಾಗ ಇದು ಆವಾಗಿಂದ ಅದನ್ನು ಈಗ ಇಟ್ಟಿದ್ದಾರೆ ಶೋಗೆ.
ಹಾಂ
ನ್ಯಾಯದ ಕೊಳಗ ಅಂದರೆ 2.5 ಸೇರು ಕೊಳಗ, ಅದು ಮೇಲ್ಗಡೆ ಇದೆ, ಅದು ತೋರಿಸ್ತೀನಿ.
ಹಾಂ
ಇದು ಇದರಲ್ಲಿ ಅವರಿಗೆ ಗಡಿ ಭತ್ತ ಎಲ್ಲ ಹಳ್ಳಿಗಳೇ ಡಿಸೆಂಬರ್ ತಿಂಗಳು ಆದ ಕೂಡಲೇ ಗದ್ದೆ ಕೊಯ್ಲು ಆದ ಕೂಡಲೇ ಭತ್ತ ಎಲ್ಲ ಒಕ್ಕಲಾಟ ಆಗೋ ಟೈಮಿಗೆ ಅವರೆಲ್ಲ ಗಾಡಿ ಕಳ್ಸೋರು. ಒಂದು 7-8 ಗಾಡಿ ಇದ್ವು, ದೊಡ್ಡ ದೊಡ್ಡ ಎತ್ತುಗಳೆಲ್ಲ. ಅವು ಕಳಿಸ್ಬಿಡೋದು ಹಳ್ಳಿ ಮೇಲೆ, ತಗೋ ಬನ್ನಿ ಭತ್ತ ಎಲ್ಲ ಅಂತ. ಗಡಿ ಕೊಡೋತ್ತಿಗೆ ಇದರೆಲ್ಲ ಅಳತೆ ಮಾಡಿ ಕೊಡಬೇಕಿತ್ತು. ಒಂದು ಖಂಡಿಗಾದ್ರೆ 20 ಕೊಳಗ ನ್ಯಾಯ. ಇದು ಏನಾಗಿದೆ ಗೊತ್ತಾ, ಇದು ಒಂದು 7-8 ಕೊಳಗೆ ಹಿಡಿತದೆ ಇದು. ಇದರಲ್ಲಿ ಅವಾಗ 20 ಕೊಳಗ ಲೆಕ್ಕ ಗಡಿ ಲೆಕ್ಕದಲ್ಲಿ ಕೊಡ್ತಿದ್ರು.
ಅಂದರೆ ಯಾರಿಗೆ ಕೊಡ್ತಿದ್ರು?
ಅದು ಮಾಡಿರ್ತೀರ, ಗದ್ದೆ ಮಾಡಿರ್ತಾರಲ್ಲ ಕೆಲಸದವರು
ಕೆಲಸದವ್ರು.
ಕೆಲಸದವರಿಗೆ.
ಗದ್ದೆ ಮಾಡಿದವರು. ಈಗ ವ್ಯವಸಾಯ ಮಾಡಿ ಅವ್ರು ಮಾಡ್ತಾರಾ, ಅವ್ರದ್ದೆಲ್ಲ ಇಂತಿಷ್ಟು ಒಂದೊಂದು ಒಂದೊಂದು ಎಕರೆಗೆ ಇಂತಿಷ್ಟು ಅಂತ ಗಡಿ ಇರ್ತಿತ್ತು.
ಓಹೋ ಹೋ. ಹ್ಞೂ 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 ಅವ್ರ ಪಾಲು ಎಷ್ಟಿದೆಯೋ ಅದನ್ನು ಇದರಲ್ಲಿ ಅಳೆದು ಕೊಡ್ತಿದ್ರು.
ಇದ್ರ ಕೊಳದಲ್ಲಿ ತಂದು ಕೊಡ್ತಿದ್ರು ಗಡಿ ಭತ್ತ.
ಹ್ಞೂ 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 ಹ್ಞೂ
ಆಮೇಲೆ ಕೆಲವು ಕೆಲಸನೂ ಕೆಲವ್ರಿಗೆ ಅವರು ಕೆಲಸಗಾರರು ಇಲ್ಲಿ ಬಂದು ಪುಕ್ಷಟ್ಟೆ ಕೆಲಸ ಮಾಡಬೇಕಿತ್ತು ಅವಾಗ. ಆ ಥರ ಕಾನೂನು ಇತ್ತು.
ಇತ್ತು. ಓಕೆ.
ಒಂಥರ ಎಷ್ಟೊಂದು ದೊಡ್ಡ ಮನೆ, ಅಜ್ಜಿ ಹೇಳ್ದಂಗೆ ಆ ಥರ.
ಹ್ಞೂ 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 ಇವರೇನಾ ಅಜ್ಜಿ?
ಆಮೇಲೆ ಇವರೇ ಕಾಡಮ್ಮ ಅಂದರೆ ಅವರೇನೆ.
ಓಕೆ.
ಇವರು ಯಾವ್ದಾದ್ರು ಒಂದು ಹುಡುಗಿಗೆ ನೀನು ಇಂಥದ್ದು ಹುಡುಗಿ ಮದುವೆ ಆಗ್ಬೇಕಂದ್ರೆ ಅವ್ರು ಆಗಲೇಬೇಕಿತ್ತು,
ಹ್ಞೂ
ಹಾಂ
ಅಷ್ಟು ಪವರ್ಫುಲ್ಲು.
ಹ್ಞೂ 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 ಹ್ಞೂ
ಏ ಹುಡುಗಿ ಚೆನ್ನಾಗಾದ್ರಲ್ಲ ಮದುವೆ ಆಗು ಅಂತಿದ್ರು,
ಹಾಂ
ಹಾಂ ಹಾಂ ಹಾಂ.
ಆ ಥರ ಪವರ್ಫುಲ್ಲಾಗಿದ್ದರು ಇವರು. ರತ್ನಮ್ಮ ನೋಡಿದ್ದೀನಿ ನಾನು ಸಣ್ಣಲ್ಲಿದ್ದ ನೋಡಿದ್ವಿ
ನೀವು ನೋಡಿದ್ದೀರಾ? ಇವರು ನೋಡಿದ್ದೀರಾ? ಹೌದಾ?
ಹಾಂ
ಹಾಂ.
ಅದನ್ನು.
ಹ್ಞೂ ಹ್ಞೂ ಅಂದರೆ ನೀವು ಸಣ್ಣದಾಗಿಂದನೂ ಇಲ್ಲೇ ಇದ್ದೀರಾ?
ಎರಡು ಇಲ್ಲಲ್ಲ, ನಮ್ಮದು ಊರು ಇಲ್ಲಿ ಇದರಲ್ಲಿ, ನಾನಿಲ್ಲಿ ಇದೇ ಊರು ನಮ್ಮದು, ಇದೇ ಊರು.
ಅದೇ ಅದೇ, ಈ ಊರಲ್ಲೇ ಇದ್ದೀರಾ? ಇದೇ ಊರಾ ನಿಮ್ಮದು? ಹಾಂ, ಓಕೆ.
ಇಲ್ಲಿ ನಿಮ್ಗೆ ತೋರಿಸಲ್ಲ, ಅಲ್ಲಿ ಹೋಗೋ ದಾರಿಲಿದೆ 3 ಕಿಲೋಮೀಟ್ರ್ ನಮ್ಮ ಮನೆ ಇಲ್ಲಿಂದ ಮೇನ್ ರೋಡಲ್ಲಿ.
ಹಾಂ ಹಾಂ.
ಹಾಂ ಹಾಂ ಹಾಂ.
ಇಲ್ಲಿ ಬನ್ನಿ, ಸ್ಥಳ ತಾಗತ್ತು ಬಗ್ಗೆ ಬನ್ನಿ,
ಓಕೆ. ಒಳಗಡೆಗೆ ಎಂಟ್ರಿ ಆದರೆ ಏನು ಕಂಬಗಳು, ಲೈಟ್ಸು,
ಇದು ಯಾಕೆ ಹೇಳಿ ಇದು ಸಣ್ಣ ಮಾಡೋದು ಡೋರ್ನ ಬಗ್ಗೆ ಬಾ ಅಂತ.
ತಗ್ಗಿ ಬಗ್ಗಿ ಬಾಳಿ ಅಂತ.
ತಗ್ಗಿ ಬಗ್ಗಿ ನಡೀಲಿ ಅಂತ. ಇದು ಇನ್ನೂ ಒಂದು ಇದು ತೆಗೆದಿದ್ದಾರೆ, ಮೇಲಿದೆ ನೋಡಿ, ತೋರಿಸ್ತೀನಿ ಅದು.
ಹಾಂ
ಹಾಂ
ಇದ್ರ ಮೇನ್ ಡೋರು, ಇದ್ರ ಮೇಲೆ ದಶಾವತಾರದೊಂದು ಚಿತ್ರ ಇದೆ, ಅದು
ಹಾಂ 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 ಹಾಂ.
ಹಾಂ
ಮೇಲಿದೆ, ತೋರಿಸ್ತೀನಿ.
ಈಗಿನ ಕಾಲದಲ್ಲೆಲ್ಲ ಮಾಡ್ತಾ ಇದ್ದಾರೆ,
ಹ್ಞೂ
ಹಾಂ, ಈಗ ಮತ್ತೆ ಅದನ್ನೇ ಫ್ಯಾಷನ್ ಅಂತ ಮಾಡ್ತಾಯಿದ್ದಾರೆ ನೋಡಿ.
ಮತ್ತೆ ರೀಕ್ರಿಯೇಟ್ ಮಾಡ್ತಾ ಇದ್ದಾರೆ.
ಇದರಲ್ಲಿ ಒಂದು ಸ್ವಲ್ಪ ನಮ್ಮ ಜಯರಾಮಣ್ಣ ಒಂದು ಸ್ವಲ್ಪ ಸೆಲೆಕ್ಟ್ ಮಾಡಿದ್ದೆಲ್ಲ ಥಿಂಗ್ಸ್ ಇದ್ದಾವೆ.
ಹ್ಞೂ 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 ಹ್ಞೂ.
ಇದು ನೋಡಿ, ಇದೇನು ಹೇಳಿ?
ಅಡಿಕೆ ಕಟ್ ಮಾಡೋದಾ?
ಹಾಂ
ಬಟ್ ಆದರೆ ಕೃಷ್ಣನ ಏನಿದು ದೇವರು?
ಹಾಂ, ಕೃಷ್ಣ ರುಕ್ಮಿಣಿ ಇದು, ರಾಧಾಕೃಷ್ಣನೇ.
ಇದು ಶ್ರೀಮಂತರು
ವಾವ್.
ಇದು ಅಷ್ಟೇ
ಇಟ್ಕೊಂತ ಇದು ಆಗಿನ ಕಾಲದಲ್ಲಿ.
ಇದು ಅಡಿಕೆ ಕಟ್ ಮಾಡೋಕ್ಕೆ,
ಹಾ,
ಅಡಿಕೆ ಕಟ್ ಮಾಡೋದು.
ತಿನ್ನಕ್ಕೆ ಅಡಿಕೆ ಕಟ್ ಮಾಡೋದು.
ಹಾಂ, ಅಡಿಕೆ ಕಟ್ ಮಾಡೋದು ಇದು.
ಇದು ಬಡವ್ರ ಬಡದಲ್ಲೆಲ್ಲ ಸಿಗಲ್ಲ ನಿಮಗಿದು.
ಅಡಿಕೆ ಇಲ್ಲ ಇಲ್ಲ
ಆಗಿನ ಕಾಲದಲ್ಲಿ ತುಂಬಾ ಶ್ರೀಮಂತರು ಇರ್ತಿದ್ರಲ್ಲ, ಅವ್ರ ಮನೇಲಿ ಮಾತ್ರ ಈ ತರ ಸಿಗೋದು.
ಅಂಥವರೆಲ್ಲ ಇಟ್ಕೊಂಡಿರೋದು.
ಅರೇ ವಾವ್, ಇದೆಂತ ಇದು? ಇದು ಅಡಿಕೆ
ಅದು
ಅದು ಸೇಮ್ ಅಡಿಕೆ
ಕಟ್,
ಸೇಮ್ ಎಲ್ಲ ಇದಾನೆ.
ಬಿದಿರು ಕಟ್ಟಿಂಗ್, ಅಡಿಕೆ ಕಟ್
ಎಲ್ಲ ಅಡಿಕೆ ಕಟ್ ಮಾಡೋ ಟೂಲೇನೆ.
ನೀವು ಮಾಮೂಲಿ ಬಡವ್ರ ಮನೇಲೆಲ್ಲ ಹೆಂಗಿರುತ್ತೆ ಅಂದ್ರೆ ಒಂದು ಚಾಕು ಹಿಂಗ್ ಕಟರ್ ತರ
ಮಾಡುವಂಥದ್ದು.
ಕಟ್ಟರ್ ಥರ
ಹೌದು ಹೌದು.
ಇರುತ್ತೆ, ಅದ್ರಲ್ಲಿ ಕಟ್ ಮಾಡ್ತಾರೆ.
ಇರ್ತಿತ್ತು.
ಹಾಂ,
ಇದು ಎಲ್ಲ ಪೂರ್ತಿ ಆಗಿನ ಕಾಲದಲ್ಲಿ ಆಗರ್ಭ ಶ್ರೀಮಂತರು ಇರ್ತಿದ್ರಲ್ಲ, ಅಂಥವ್ರ ಮನೇಲಿ ಮಾತ್ರ ಸಿಗೋದು.
ಅಂಥವ್ರ ಮನೇಲಿ ಇರ್ತಿತ್ತು. ಹಾಂ, ಇದು ಇವರು ಜರ್ಮನ್ ಕಲೆಕ್ಟ್ ಮಾಡಿದ್ದು ಆವಾಗಿಂದ ಅಲ್ಲ.
ಇದು ಏನು ಕನ್ನಡ ಪದಗಳು. ಅರೆ ಅರೆ ಅರೆ.
ಆಮೇಲೆ ಮೈಸೂರಲ್ಲಿದ್ರ ಇವರು ಮುಂಚೆ.
ಹಾಂ ಹಾಂ
ಆವಾಗೆಲ್ಲ ಮಕ್ಕಳೆಲ್ಲ ಓದಿಸೋದು ಮೈಸೂರಲ್ಲಿ.
ಓಕೆ.
ಶಶಿಕರ್ ಅವರು ಅಕ್ಕ ಸಂಕೀರ್ಣ ಅವರೆಲ್ಲ ಮೈಸೂರಲ್ಲಿ ಓದಿದ್ದು.
ಹ್ಞೂ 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 ಹ್ಞೂ.
ಇದು ಶಂಕದೊಳಗೆ ಗಣಪತಿ.
ಮತ್ಸ್ಯ ಇದು ಮೀನ್ ತರ ಇದೆ.
ಹಾಂ, ಶಂಖ ಶಂಖ
ಇಲ್ಲ ಇಲ್ಲ, ಶಂಕ ಶಂಕ
ಶಂಕನಾ?
ಅದೇ
ಹಾ ಹಾ.
ಜೀಬೊಂಬ ಗಣಪತಿ.
ಎತ್ಕೊಂಡು ನೋಡಿ,
ಏನು
ಓ, ವೇಟ್ ಇದೆ,
ವೇಟ್ ಇದೆ
ಎಷ್ಟಿದೆ? ಸುಮಾರಿದೆ ಅನಿಸುತ್ತೆ.
1 kg ಮೇಲೆ ಬರುತ್ತೆ.
ಹೌದಾ?
ಬರುತ್ತೆ. ಇದೇನು ಹೇಳಿ ನೋಡೋಣ. ಇದು ಇಂಕ್ ಬಾಟಲ್.
ಇದು
ಇಂಕ್ ಬಾಟಲಾ? ಓ ಸೂಪರ್.
ಅದೇನು ಬರೀ ಇದು
ಇದು
ಮೆಜರ್ಮೆಂಟ್, ಸೇರು ಪಾವು ಚಟಾಕಿ ಅಂತ.
ಹಾ, ಪಾವ್ ಚಟಾಕು ಚಟಾಕು.
ಇದು ಲಾಸ್ಟ್ ಚಟಾಕಿ. ಚಟಾಕು ಅಂದರೆ ಇದು ಇದ್ರಲ್ಲಿ ಬರ್ತದೆ.
ಅಂದ್ರೆ ಅಷ್ಟರಲ್ಲೂ ಕೊಡ್ತಿದ್ರು, ಅಷ್ಟರಲ್ಲೂ ವ್ಯವಹಾರ ನಡೀತಾ ಇತ್ತಾ?
ಅವಾಗೆಲ್ಲ ಹಾಗೆ ಅಲ್ಲ. ಇದು ನೋಡಿ, ಅದೇನು ಹೇಳಿ ನೀವು ಗೆಸ್ ಮಾಡಿ.
ಒಂದು ನಿಮಿಷ.
ಚಾಕು,
ಈ ಲೈಟ್ರು
ಲೈಟ್ರು ಪೆಟ್ರೋಲ್ ಹಾಕಿದ್ರೆ ಇವಾಗಲೂ ಕರೆಕ್ಟ್ ಇದೆ ಅದು.
ಏ ಲೈಟ್ರ. ಉಯ್, ತೋರ್ಸು ತೋರ್ಸು ತೋರ್ಸು. ಹೌದಾ?
ಹಾಂ, ಲೈಟರ್.
ಇದು ಇದೆ, ಅದು ನೋಡಿ ನೀವು, ಅದು ನೋಡಿ.
ಯಪ್ಪ, ಎಲ್ಲಿ ಇದು ಚೆನ್ನಾಗಿದೆ ಇದೊಂಥರ.
ಯಾರ ಫಸ್ಟಿಗೆ ನೋಡಿದ್ರೆ ತಾತಿ ಕಣ್ಣು ಅಂತಾರೆ,
ಹಾಂ,
ಕದಿಬೇಡಿ, ಹೇಳಿದೀನಿ ಇವಾಗಲೇ.
ತಾತಿ ಅಂತಾರೆ.
ಇಲ್ಲ ಇಲ್ಲ, ಕದಿಯಲ್ಲ ಕದಿಯಲ್ಲ ಕದಿಯಲ್ಲ. ಓ ಹಿಂಗೆ ಈಗಲೂ ಪೆಟ್ರೋಲ್ ಹಾಕಿದ್ರೆ, ಪೆಟ್ರೋಲ್ ಹಾಕೋದಿಲ್ಲ,
ಹಾಂ,
ಹಾಂ, ಇದೆ ಪೆಟ್ರೋಲ್ ಇದ್ರ ಒಳಗೆಲ್ಲ
ಪೆಟ್ರೋಲ್ ಇಲ್ಲ ಹಾಕೋದಿಲ್ಲಿ.
ಇವಾಗ ನೋಡಿ ಬ್ರೋ,
ಹಾಕ್ತಿದ್ರು.
ಅದು ಮಾಮೂಲಿ ಫಿಲ್ ಮಾಡಲ್ವಾ ಲೈಟ್ರಿಗೆ, ಆ ಥರ ಮಾಡಿಸ್ಬೇಕು.
ಅದೇ ಥರದ್ದು ಇವಾಗ ಹೊಸ ಸಿಸ್ಟಮು ಅದೇ ಥರ ಬರ್ತಾ ಇದೆ ನೋಡಿದ್ರೆ, ಕೆಲವೊಂದು ಲೈಟ್ರಿಗೆ ಹಂಗೆ
ಹಾಂ
ಹಾ, ಈ ಥರ.
ಬರ್ತಾ ಇದೆ.
ಹಾಂ ಹಾಂ ಹಾಂ.
ಹೌದೌದು, ಸ್ಪಾರ್ಕಲ್ ಮಾಡಿದ ತಕ್ಷಣ.
ಇದೇನು ಹೇಳಿ ನೋಡೋಣ.
ಸ್ಪಾರ್ಕಲ್ ಮಾಡಿದ್ರೆ ಸರಿ ವೇಟ್ ಐತೆ ಬಿಡ್ರಿ ಇದು.
ಓ, ಇವೆಲ್ಲ ಹೆವಿ ಪ್ರೊಟೆಕ್ಟ್ ಮಾಡಿ ಇಟ್ಕೋಬೇಕು. ದೀಪನಾ?
ಅಲ್ಲ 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 ಅಲ್ಲ,
ಏನು ಮಾಡಿದ್ದಾರೆ ಗುರು?
ಕೊಡಿ ಹೇಳ್ತೇನೆ.
ಹಾ,
ಇದು ಬರ್ತಡೇ ಕ್ಯಾಂಡಲ್. ಮುಂಚೆ ಬರ್ತಡೇ ಕ್ಯಾಂಡಲ್
ಓ,
ಅಯ್ಯೋ
ಇದು
ಓಯ್, ಈಗ ನಾವು ಪ್ಲಾಸ್ಟಿಕ್
ಬರ್ತಡೇ.
ಪ್ಲಾಸ್ಟಿಕ್
ಹಾಂ, ಇವಾಗ
ತರಿಸ್ತೀವಲ್ಲ,
ಗೊತ್ತಾಯ್ತು, ಈಗ ಆಟೋಮೆಟಿಕ್
ಪ್ಲಾಸ್ಟಿಕಲ್ಲಿ ಯೂಸ್ ಮಾಡ್ತಾರೆ.
ಅದು ಜಮಾನ್.
ಮಾಡಿದ್ದಾರೆ.
ಇದನ್ನು ದೀಪ ಹಚ್ಚಿರ್ತಾರೆ.
ತಡೀರಿ ತಡೀರಿ, ಫಸ್ಟಿಂದ ಹೇಳಿ, ಸಗದಾಗಿದೆ ಇದು,
ಇದು ಓಪನ್ ಮಾಡಿ
ಅಂದ ಕಾಲದಲ್ಲೇ ಇತ್ತು ಇದು.
ನನಗೆ ಬೇಕಾಗುತ್ತೆ, ನನ್ನ ಕ್ಯಾಟಗರಿಗೆ ಬರುತ್ತೆ ಇದು.
ಅದ ನಮ್ಮಲ್ಲೆಲ್ಲ ಗೊತ್ತಿದ್ದಂಗೆ ಮರದ ಮಕ್ಕಳು
ಬರೋದು
ಈಗಲೂ ಬರುತ್ತೆ ಆಯುರ್ವೇದಿಕ್ ಅಂತ.
ಹೀಗೆ ಮಾಡಿ ಹಿಂಗೆ ತೆಗಿತಿದ್ರು, ಚೀರ್ ತೆಗಿತಿದ್ರು.
ಆಗ ಏನ್ಗಳು ತೆಗಿಯೋರು, ಹಿಂಗೆ ಹಿಂಗೆ ಪ್ರೆಸ್ ಮಾಡಿ ಎಳೆಯೋದು.
ಹಿಂದೆಲ್ಲ ಆ ಥರ ಏನು ಇರ್ತಿದ್ರು. ಹೌದು ಹೌದು ಹೌದು, ಆ ಥರ ಎಳೀತಿದ್ರು.
ಓಕೆ,
ಲಂಡನ್ಗೆ ಹೋಗಿದ್ರೆ ಈ ಥರದ್ದು ಹುಡುಕ್ಬೇಕಾಗಿತ್ತು,
ಲಂಡನ್ದಿಂದ ಆ ಜಮಾನದಲ್ಲಿ ತರಿಸೋರೆ.
ಬ್ರಿಟಿಷರು ಕೊಟ್ಟೋಗಿದ್ದಾರೆ.
ಟೈಮ್ ಓಡುತ್ತಾ? ಈಗ ಸ್ಟಾಪ್
ಇಲ್ಲ ಅನ್ಸುತ್ತೆ, ಇವಾಗ
ಈಗ
ಆಗಿದೆ, ಈಗ ಸ್ಟಾಪ್
ಸ್ಟಾಪ್
ಸ್ಟಾಪ್ ಆಗಿದೆ,
ಆಗಿದೆ.
ಆಗಿರುತ್ತೆ.
ಸ್ಟಾಪ್ ಆಗಿದೆ ಈಗ.
ವಾಲ್ ಕ್ಲಾಕು, ಅದಕ್ಕೆ ನಿಮ್ನ ದರ್ಪಣ ಹಾಕಿದ್ದಾರೆ.
ಓಯ್, ಇಲ್ಲ ಕೂಡಾಕ್ತಾರೆ.
ಜೀವ ಬಾಯಿಗೆ ಬಂದಿತ್ತು ಗೌಡ್ರಿಗೆ. ಈಗ ಗೌಡ್ರೆ ಭಯ ಆಗಿತ್ತಾ?
ಇಲ್ಲಪ್ಪ, ಭಯ ಅಂತದ್ದು.
ಅಯ್ಯೋ ಕತೆ.
ಗೌಡ್ರ ಎದುರಲ್ಲ, ನೀವ್ ಹೆದರ್ಕೋಬೇಕಾಗುತ್ತೆ ಅಷ್ಟೇ.
ನೀವ್ ಹೆದರ್ಕೋಬೇಕು.
ಬೇಕಾಗಲ್ಲ.
ಹಾಂ, ಇದೇನು ಹೇಳಿ ನೋಡಿ. ಹೊಲ ಆ ಥರ
ಹಾ, ಇದು ವೇಯಿಂಗ್ ವೆಯ್ಟ್ಸ್,
ವೇಯಿಂಗು 5 ಗ್ರಾಮು
ಮೆಜರ್ಮೆಂಟ್ ಹಾಗೆ
ಏ ಐದು ಐದು
ತೂಕದ ಬಟ್ಟು,
ತೂಕ ತೂಕ ಈ ಬಂಗಾರ ತೂಕ ಮಾಡೋದು ಮುಂಚೆ
ತೂಕದ್ಬಿಟ್ಟು.
ಐದು
ತೊಲ
5 ಗ್ರಾಮು
10.
ತೊಲ ಇದು
ತೋಲ ತೋಲ ತೋಲ.
ತೊಲ ತೊಲ ತೊಲ.
ಲಂಡನ್ನು, ಇಲ್ಲೂ ಲಂಡನ್ ಐತೆ ನೋಡಿಲಿ.
ತೋಲ. ಹ್ಮ್,
ಇಂಗ್ಲೀಷ್ ಮೇಕ್ ಲಂಡನ್ನು, ಲಂಡನ್ನಿಂದ ತರಿಸಿದ್ದಾರೆ ಈ ತೋಲನ
ಇದೆಲ್ಲ ಅಲ್ಲಿಂದ ಬಂದಿರೋದು ಇದು.
ಅಲ್ಲ ಭೈ, ಅವಾಗ ಇಷ್ಟು ಗೋಲ್ಡ್ ಎಲ್ಲ ಪರ್ಚೇಸ್ ಮಾಡಿ
ಬೈ.
ಹಾ, ಬೈ ಇಷ್ಟು ಮಾಡಿಟ್ಟಿರ್ ಸಾಕಿತ್ತು ಬೈ.
ಇಟ್ಟಿದ್ದಿದ್ರೆ ಇವಾಗ
ಬೈ, ನೀವು ಅದನ್ನ ಯೋಚನೆ ಮಾಡ್ತಾ ಇದ್ದೀರಾ, ನಾನು ಇದನ್ನು ಲಂಡನ್ನಿಂದ ತರಿಸಿದ್ದಾರೆ ಈ ತೋಲ ಮಾಡಿಸಿ ಇಷ್ಟು ಕೆಜಿ ಅನ್ನೋದನ್ನು ನೋಡಿ, ಅಲ್ಲಿಂದ ತರಿಸಿರೋದು ನೋಡಿ, ಮೇಕ್ ಬೈ ಲಂಡನ್.
ಅರ್ಧ ಕೆಜಿ. ಸರ್ ಇವರು ಅವ್ರು ಹೇಳಲಿಲ್ವಾ, ಈಗ ಎಲ್ಲರಿಗೂ ಭಾಗ ಮಾಡಿ ಭಾಗ ಮಾಡಿ ಲಾಸ್ಟಿಗೆ 100 ಎಕರೆ ಉಳಿದಿದೆ ಅಂದ್ರೆ ಇನ್ನೆಷ್ಟು ಶ್ರೀಮಂತ ಇದ್ದೀರೋ ಅರ್ಥ ಮಾಡ್ಕೊಳ್ಳಿ ನೀವು.
ಉಳಿದಿದೆ, ಎಷ್ಟು ಶ್ರೀಮಂತರ ಆಗಿದ್ದಿರ್ಬೋದು ಅಂತ ಅಲ್ವಾ? ರೈಟ್. ನೋಡಿ, ಎಷ್ಟೊಂದು ಐಟಮ್ಸು ಈ ಥರ ಒಂದೊಂದು ಒಂದೊಂದು ಒಂದೊಂದನ್ನು ಇಲ್ಲಿ ನೋಡ್ತಾ ಇದ್ರೆ ನಿಮಗೆ ಮುಗಿತಾ ಇಲ್ಲ, ಅಷ್ಟೊಂದು ಐಟಮ್ ಇದೆ ಇಲ್ಲಿ.
ಇದು ಲಾಕ್ ಫಿಶ್
ಲಾಕ್ ನೋಡಿ, ಫಿಶ್ ಲಾಕ್, ಮತ್ಸ್ಯ ಲಾಕ್, ಮತ್ಸ್ಯ ಬೀಗ,
ಲೋ, ನಿಂಗೆ ಒಳ್ಳೆ ಕನ್ನಡ ವರ್ಡ್ಗಳು ಸಖತ್ತಾಗಿ ಬರ್ತದೋ.
ಐರಾವತ, ಬಿಳಿ ಆನೆ, ಬಿಳಿ ಆನೆ ಮೇಲೆ ಗಣಪತಿ
ಆದರೂ ಇದು ನೋಡಿ, ಇದು ಆ ಟೈಮಲ್ಲಿ ಇದು ಲಕ್ಸುರಿ ಮನೆ.
ಹೊರಗಿದೆ ಇದು.
ಈಗಲೂ ಏನು ಕಮ್ಮಿ ಇಲ್ಲ, ಈಗಲೂ ಲಕ್ಸುರಿನೇ ಇದು.
ಈಗಲೂ ಲಕ್ಸುರಿ ಮನೆ. ಈ ತರ ನೀವು ಎಷ್ಟು ಕೋಟಿ ಕಟ್ಟರು ಕಟ್ಟಕ್ಕಾಗಲ್ಲ ಈಗ.
ಎಷ್ಟು ವರ್ಷ ಆಗಿದೆ ಈ ಮನೆಗೆ?
350 ಪ್ಲಸ್
350 ವರ್ಷದ ಮೇಲಾಗಿದೆ, 350 years old house.
350 ವರ್ಷದಲ್ಲಿ ಆಗಲೇ ಹಾಲ್ ಕಾನ್ಸೆಪ್ಟು.
ಇದು ಶನಿವಾರ ಕೋಣೆ ಅಂತ ಇದೊಂದು. ಇಲ್ಲೇ ಉಪ್ಪರಿಗೆ ಹೋಗ್ತಿದ್ರು ಮುಂಚೆ ಮೇಲ್ಗಡೆ.
ಉಪ್ಪರ್ಗೆ
ಹಾಂ, ಉಪ್ಪರಿಗೆ ಹೋಗ್ತಿದ್ರು.
ಹೊರಗೆ ಅಂದರೆ ಮೇಲೆ
ಈಗ ಮೇಲ್ಗಡೆ ಹೋಗಲಿಕ್ಕೆ ಅಟ್ಟ ಈಗ ಆ ಕಡೆಯಿಂದ ಬರ್ತಾರೆ.
ಸಪ್ರೇಟ್ ಮಾಡಿರೋದು.
ಇದು ಒಂದು ರೂಮ್ ನಾವು ಗೆಸ್ಟಿಗೆ ಕೊಡ್ತಿದ್ವು ಕೊರೋನಾಕ್ಕಿಂತ ಮುಂಚೆ.
ಮುಂಚೆ ಕೊಡ್ತಿದ್ರಿ.
ಅಲ್ಲೂ 2 ರೂಮ್ ಕೊಡ್ತಿದ್ವು. ಮತ್ತು ಇದೆಲ್ಲ ಮನೆಯವ್ರು ಇರ್ತಿದ್ರು.
ಹಾಂ
ಅಲ್ಲೆಲ್ಲ ಫುಲ್ ಆದಾಗ
ಈಗ ಕೊಡಲ್ಲ, ಈಗ ಕೊಡಲ್ಲ.
ಹೋಮ್ ಸ್ಟೇ ಕಾನ್ಸೆಪ್ಟೇ ಅದಲ್ವಾ ಬೈ?
ಇವಾಗಿಲ್ಲ, ಇವಾಗ ಯಾರ್ದು ಕೊಡಲ್ಲ. ಇಲ್ಲ,
ಹಾಂ, ಮನೆ ಒಳಗಿದ್ದು
ಮನೆ ಒಳಗಡೆನೆ ಬಂದು ಉಳಿಬೇಕು ಅಂತ.
ಮನೆ ಒಳಗೆ ಈಗೇನು ಎಲ್ಲರಿಗೂ ತೋರಿಸೋಕ್ಕೂ ಟೈಮ್ ಇಲ್ಲ.
ಹೌದು.
ಈಗ ಈಗ ಮಾಮೂಲು ಬರ್ತಾರೆ ಹೊಸಬರೆಲ್ಲ ಹೆಂಗಿದ್ದಾರೆ ನಿಮ್ಮಂಥವ್ರಿಗೆಲ್ಲ ತೋರಿಸ್ತೀನಿ, ಎಲ್ಲ
ಹ್ಮ್.
ಇವಾಗ ಹೋಮ್ ಸ್ಟೇ ಕಾನ್ಸೆಪ್ಟ್ ಏನಾಗಿದೆ ಅಂದ್ರೆ ಹತ್ರ ರೂಮ್ ಕಟ್ಬಿಡ್ತಾರೆ,
ತೋರಿಸೋದು.
ಹಾಂ,
ಹೌದು
ಅದನ್ನ ಹೋಮ್ ಸ್ಟೇ ಅಂತ ಹೆಸರು ಇಡ್ತಾರೆ.
ಆಕ್ಚುಲ್ ಹೋಮ್ ಸ್ಟೇ ಅಂದ್ರೆ ಮನೇಲೆ ಅವ್ರ ಜೊತೆಗೆ ಏನಿರುತ್ತೆ ಅದ್ರ
ಸ್ಟೇ ಮನೆಯಲ್ಲೇ ಉಳಿಯೋದು
ಹೌದೌದು, ಅದು ಹೋಮ್ ಸ್ಟೇ ಅಂತ
ಜೊತೆಗೆ ಉಳಿಯೋದಕ್ಕೇನೆ ಹೋಮ್ ಸ್ಟೇ.
ಹೋಮ್ ಸ್ಟೇ.
ಆ ಥರ.
ಕರೆಕ್ಟ್. ಎಲ್ಲ
ಇದು ನೋಡೋಣ ರೂಮು ಇದರ ಯಾರಾದ್ರು ಇದಾರು ಬಂದ್ರು ಒಂದು ಗಾಬರಿ ಅದೇ ಅಲ್ಲಿ ಮುಂದೆ ಮಿರರಲ್ಲಿ ನಂತರ ಏನಾರು ಬಂದ್ರಲ್ಲ ಅಂತ.
ಇದೆಲ್ಲ ಅಣ್ಣ ಮಲಗ್ತಾರೆ, ಇವ್ರ ತಂದೆ ಜಯಶಂಕರ್ ತಂದೆ.
ಹಾ
ಇದು ಮುಂಚೆ
ಚಂದಾಗೈತೆ
ಹಾ
ಹೀಗೀಗಿತ್ತು, ಹೀಗೀಗಿತ್ತು ಇದು.
ಹಾ
ಇದನ್ನು ಆ ಕಡೆಯಿಂದ ಹೊರಗಡೆಯಿಂದ
ಇಲ್ಲಿ. ಹಾಂ ಹಾಂ
ಹಾ ಹಾ ಹಾ.
ಈಗ ಡೋರ್ ಮಾಡಿದ್ದಾರೆ, ಇದು ಮೆಟ್ಲು.
ಹಾಂ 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 ಓಕೆ,
ಹ್ಮ್ ಅಲ್ವಾ?
ಎಷ್ಟು ತಣ್ಣಗೈತೆ ನೋಡ್ರಿ
ತಣ್ಣಗಿದೆ. ಆಮೇಲೆ ಆ ರೂಮ್ದು ಒಂದು ಸ್ಮೆಲ್ ನೋಡಿ, ಒಂದು ಅದೇನೋ ಒಂಥರ ಚೆನ್ನಾಗಿದೆ. ಏನು ಅಲ್ಲಿ ಪರ್ಫ್ಯೂಮ್ ಹಾಕಿಲ್ಲ, ಏನಿಲ್ಲ, ಏನು ಚೆಂದ ಇದೆ ಅಂತ.
ಇದು ಕೋಲದಲ್ಲೆಲ್ಲ ಯೂಸ್ ಮಾಡ್ತಾರಲ್ಲ
ಹಾಂ ಹಾಂ ಹಾಂ, ಇದು ಎರಡಿದೆ, ಮೇಲೊಂದಿದೆ. ಇದು ಮುಂಚೆ ಏನು ಮಾಡ್ತಿದ್ರು ಅಂತ ಗೆಸ್ ಮಾಡಿ ನಾವು.
ಧೂಪದಾರತಿನ.
ಆರತಿ.
ಅಲ್ಲ ಅಲ್ಲ ಅಲ್ಲ, ಅನ್ನ ಬಡಿಸ್ತಿದ್ರು
ಓ, ಅನ್ನ ಬಡಿಸ್ತಾ
ಅಬ್ಬಾ,
ಬುಟ್ಟಿ ಹಿಡ್ಕೊಂಡು.
ಇದ್ದಿದ್ದಾ?
ನಮ್ಗೆ ಗೊತ್ತಿದ್ದಂಗೆ ನಾವು ದೊಡ್ಡರ ವಿಷಯದಲ್ಲಿ ಹಿಂಗಿದ್ರಲ್ಲೇ ಅನ್ನ ಬಡಿಸೋದು ನಾನು ನೋಡೀನಿ.
ಹಾ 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 ಹಾ
ಅಂದರೆ ಇಷ್ಟು ಇಷ್ಟು
ಬುಟ್ಟಿ ಹಿಡ್ಕೊಂಡು ಆವಾಗ ಇಷ್ಟು ತಿಂತಿದ್ರು ಒಬ್ಬೊಬ್ರು,
ಹಾ,
ತಿಂತಿದ್ರು.
ತಿಂತಾ ಇತ್ತು.
ತಾಕತ್ತು ಹಾಗೆ ಇರ್ತಿತ್ತು.
ತಿಂತಿದ್ರು ಅಂತ. ಹಾ
ಈ ಅದು ಅಂತಂಥ ಫೋರ್ಟ್ ಎಲ್ಲ ಮಾಡೋರಲ್ಲ ಅವರೇನು 2-3 ಜನ ಅಲ್ಲ, ಒಬ್ಬೊಬ್ರು ಎತ್ತಂಥ ಕಲ್ಲು ಇರ್ತಿದ್ರು, ಆ ಥರ ತಾಕತ್ತು ಇರ್ತಿತ್ತು.
ಹಾ ಹಾ, ಹೌದೌದು,
ಈ ಕೌಲದುರ್ಗ ಫೋರ್ಟು ಇಂಥವೆಲ್ಲ ನೋಡಿ.
ಗೊತ್ತಾಯ್ತು. ಹಾ,
ಈಗ ಅದು 4 ಕಲ್ಲು ಮಾಡಿದ್ರು ಒಬ್ಬರು ಎತ್ತಕ್ಕಾಗಲ್ಲ.
ಈಗಿಲ್ಲ.
ಕರೆಕ್ಟ್.
ಈಗ ತಾಕತ್ತು ಇಲ್ಲ, ಫಾರಂ ಕೋಳಿ ಇದ್ದಂಗೆ ಮನುಷ್ಯ, ಏನೋ ಒಬ್ಬೊಬ್ಬರು ಸ್ವಲ್ಪ ತಾಕತ್ತು ಇರ್ತದೆ ಅಷ್ಟೇ.
ಹ್ಞೂ ಹ್ಞೂ
ಇದು ಹಾಂ ರೈಲ್ ತಂಬಿಗೆ,
ನೀರು ತಗೊಂಡೋಗದ?
ಹ್ಞೂ
ರೈಲಲ್ಲಿ ಹೋಗುವಾಗ ನೀರು
ಹಾ, ರೈಲ್ ತಂಬಿಗೆ
ರೈಲ್ ತಂಬಿಗೆ
ತಗೊಂಡೋಗಿ, ಹಾಂ ರೈಲ್ ತಂಬಿಗೆ ಅಂತ ಹೇಳಿ.
ತಂಬಿಗೆ.
ಇದು ಮರ, ಸಣ್ಣ ಮರ.
ಏನು ಚೆನ್ನಾಗಿದೆ ಅಂದರೆ
ಅದೇನೇ ಅಷ್ಟು ವೇಟ್ ಐತೆ, ಅದ್ರಲ್ಲಿ ನೀರ್ ತುಂಬ್ಕೊಂಡು ಹೋದ್ರೆ
ನೀರೆಲ್ಲ ಅವಾಗ ಅಷ್ಟು ಪವರ್ಫುಲ್ ಆಗಿ ಇರ್ತಿದ್ರಲ್ಲ ಮನುಷ್ಯರು.
ಅಲ್ಲ ಅಲ್ಲ ಬೈ, ನಾನು ಹೇಳೋದು ಎಷ್ಟು ಫ್ಯಾಂಟಸಿ ಇತ್ತು ಅವಾಗ. ರೈಲಿಗೆ ತಗೊಂಡೋಗೋಕೆ ರೈಲ್ ತಂಬಿಗೆ ಒಂದು ಸಪ್ರೇಟು. ಈಗ ನಾವೇನು ಮಾಡ್ತೀವಿ, ಒಂದು ಕ್ಯಾನ್ ಎತ್ಕೊಂಡು ಹೋಗ್ತೀವಿ ಅಷ್ಟೇ, ಒಂದು ವಾಟರ್ ಬಾಟ್ಲು
ವಾಟರ್ ಬಾಟ್ಲು ವಾಟರ್ ಬಾಟ್ಲ್ ಎಲ್ಲ ಅಲ್ಲೇ ಸಿಗುತ್ತೆ, ಸುಮ್ಮನೆ ಆಯ್ತೀರ
ಸುಮ್ಮನೆ ಆಯ್ತೀವಿ. ಸೊ ಈಗ ನೋಡಿ ಮೇಲ್ಗಡೆ ಅಟ್ಟಕ್ಕೆ ಹತ್ತಾ ಇದೀವಿ ಇಲ್ಲಿಂದ ಉಪ್ಪರ್.
ಉಪ್ಪರ್ಗೆ.
ಇದು ಮುಂಚೆ ಒಂದು 5 ವರ್ಷ ಆಯ್ತು ಇದನ್ನು ತೆಗೆದು.
ಹಾ,
ಮುಂಚೆ 20 ಟ್ಯಾಕ್ಟ್ರ್ ಮಣ್ಣು ಇತ್ತಿದ್ದು ಅದು, 20 ಟ್ಯಾಕ್ಟ್ರಿ ಲೋಡು ಟ್ಯಾಕ್ಟ್ರಿ ಮಣ್ಣು,
ಮಣ್ಣಿತ್ತ?
ಮಣ್ಣಲ್ಲೇ ಮಣ್ಣು
ಅಂದರೆ ಇದನ್ನ ರಿನೋವೇಷನ್ ಮಾಡಿದ್ದಾರೆ.
ಫುಲ್ ಮಣ್ಣೇ ಇದು, ಮಣ್ಣೇ ಮಣ್ಣು.
ಈಗ ಅಟ್ಟದಲ್ಲಿ ಹಾಕಿದ್ದು
ಹಾಂ, ಅದು ಮಣ್ಣು ಮಣ್ಣು ಆವಾಗೆಲ್ಲ ಮಣ್ಣಿಂದ ಉಪ್ಪರಿಗೆ ಮಾಡೋದು,
ಮಣ್ಣೇನಕ್ಕಿತ್ತು?
RCC ಮಾಡಿದ್ದಿದ್ದು.
ಅದು ಬೆಚ್ಚಗಿರ್ತಿತ್ತು ಆ ಥರ.
ಹಾ ಗೊತ್ತಾಯ್ತು ಗೊತ್ತಾಯ್ತು ಗೊತ್ತಾಯ್ತು.
ಸೊ ಇವಾಗ ಈ ಹಲಿಗೆ ಹಾಕಿದ್ರಲ್ಲ, ಹಲಿಗೆ ಹಾಕಿ ಅದ್ರ ಮೇಲ್ಗಡೆ ಮಣ್ಣು
ಅದು ಅದಕ್ಕೂ ಅದ್ರ ಮೇಲೆ ಫುಲ್ಲು ಮಣ್ಣೆಯ, ಇಷ್ಟು ದಪ್ಪ ಮಣ್ಣು ಕೂಡಿರ್ತದೆ, ಅದರಲ್ಲಿ ಬೆಚ್ಚಗಿರ್ತಿತ್ತು ಎಲ್ಲ ದವಸ ಧಾನ್ಯ ಎಲ್ಲ.
ಗೊತ್ತಾಯ್ತು.
ಎಷ್ಟು ವರ್ಷ ಆದರೂ ಇಲ್ಲಿ ಮಳೆ, ಹೆವಿ ಮಳೆ ಅಲ್ಲ ಮುಂಚೆ, ಹಾಗೆ ಹಾಳಾಕಿರಲ್ಲ.
ಹಾ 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 ಹಾ
ಅವಾಗ ಇದು ಇನ್ನೊಂದು 2-3 ಅಡಿ ಕೆಳಗಡೆ ಇತ್ತು, ಇದು ಹೈಟ್ ಮಾಡಿದ್ದಾರೆ.
ಹಾ
ಇದ್ರದ್ದೇ ನಾಟ ಇದೆಯಲ್ಲ ವುಡ್ಡು, ಇದನ್ನು ತೆಗೆದು ಇದು 2 ಸ್ಟೆಪ್ಸ್ ಹಾಕಿದ್ದಾರೆ, ಕೆಳಗಡೆ ಒಂದು ಅಡ್ಡ, ಅದ್ರ ಮೇಲೆ ಈ ಥರ ಹಾಕಿದ್ದಾರೆ.
ಹಾ ಸೂಪರ್.
ಈಗ ಹಂಗಾದ್ರೆ ಇವೆಲ್ಲ ರಿನೋವೇಟ್ ಮಾಡಿ ಸಿಂಪಲ್ ಆಗಿ ಬಂದಿದೆ.
ನಾವು ಇದು ನೋಡಿ, ಫಸ್ಟು 4 ಅಡಿ ಗೋಡೆ, ಅದು 4 ಫೀಟ್ ಗೋಡೆ ನೋಡಿ ಕಾಣಿಸ್ತದಲ್ಲ, ಅದು ಆಮೇಲೆ ಕಟ್ಟಿರೋದು ಎಲ್ಲ ಮಣ್ಣಿಂದು.
ಹಾ, ಅದೆಲ್ಲ ಮಣ್ಣಿಂದಲ್ಲ? ಮಣ್ಣಿಂದು.
ಮುಂಚೆ ಹುಲ್ಲು, ಕರಡ,
ಹಾ ಹಾ
ಸುಣ್ಣ,
ಇದು ಸುಣ್ಣ, ಬೆಲ್ಲ, ಅದನ್ನೆಲ್ಲ ಮಿಕ್ಸ್ ಮಾಡಿ ಕಟ್ಟಿರುವಂಥದ್ದು ಇದು ಜಾಗ.
ಹಾ ಹಾ ಮೊಟ್ಟೆ
ಸುರ್ಕಿಗಾರೆ ಅಂತ ಕರಿತೀವಿ ನಾವು ಅದನ್ನ. ಸುರ್ಕಿಗಾರೆ ಹಾಕಿ ಮಾಡ್ತಿದ್ದಿದ್ದು.
ಮಾಮೂಲಿ ಡ್ಯಾಮ್ ಗೀಮ್ ಎಲ್ಲ ಅದೇ ಇದ್ರಲ್ಲಿ ಕಟ್ಟಿರೋದು.
ಹಾಂ, ಆಮೇಲೆ ನೋಡಿ ಇದು ದ್ವಾರ ಬಾಗಿಲು ಮೇಲಿದ್ದ ಅಂದೆಲ್ಲ ದಶಾವತಾರ ಅಂತ ಹಿಂದೆ ಇದಿತ್ತು ನೋಡಿ, ಎಲ್ಲ ಅವತಾರನೂ ಇದೆ.
ಹಾ, ದಶಾವತಾರ. ಹಾ
ವಾಮನ, ಕಲ್ಕಿ, ಭೂತ, ಮತ್ಸ್ಯ ಅವತಾರ, ವರಾಹ, ರಾಮ, ಎಲ್ಲ ಅವತಾರನೂ ಇದೆ.
ಹಾ ವರ, ಪರಶುರಾಮ.
ಪರಶುರಾಮ. ಇದು ಮುಂಚೆ ಕುಂದಾದ್ರಿ ಇದು ಇದು ಫೋಟೋ ತೆಗ್ಸಿರೋದು.
ಹಾ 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 ಕುಂದಾದ್ರಿ ಇದು.
ಹಾಂ, ಇದು ಪಿಟ್ವೈಪರು ನಮ್ಮ ಗಿರೀಶರು ತೆಗ್ದಿರೋದು ಇದು ಪಿಟ್ವೈಪರ್ ಒಂದು ಚಿತ್ರ.
ಹಾ, ಅವ್ರ ಕಡೆ.
ಇದು ಫಾರಿನರ್ಸ್ ಒಬ್ಬರು ಲೇಡಿ ಅಲ್ಲಿ ಕೂತ್ಕೊಂಡು ಬಂದು ಅಲ್ಲಿ ಒಬ್ರಿಗೆ
ಹಾ, ಇಲ್ಲ ಇಲ್ಲಿ ಬಂದು ಪೇಂಟ್ ಮಾಡಿರೋದಾ?
ಬರ್ದು ಕೊಟ್ಟಿದ್ದು.
ಬರ್ಕೊಟ್ಟಿದ್ದು ಫೋಟೋಸ್.
ಹ್ಮ್ ಡ್ರಾಯಿಂಗ್.
ಇದು ಅಲ್ಲಿತ್ತಲ್ಲ ಹಾಗೆ.
ಇವೆಲ್ಲ ಅದೇ.
ಇದು ಮುಂಚೆ ನಮ್ಮಲ್ಲೂ ಇದೆ, ಪೀಕ್ತನ ಅಂತೀವಿ.
ಹಾ, ಏನು?
ಪೀಕ್ತನ ಅಂದರೆ ಬೀಡ ಹಾಕ್ತಿದ್ರಲ್ಲ ಎಲ್ಲಡಿಕೆ ಉಗೀಕೆ, ಆಮೇಲೆ ಬೆಳಗ್ಗೆ ಕ್ಲೀನ್ ಮಾಡ್ತಿದ್ರು, ಆ ಥರ ಇರ್ತಿದ್ರು.
ಹಾ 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 ಅದು ಉಗಿಯಾಕ? ಹಾ ಹಾ ಪೀಕ್ತೇನೆ. ಹಾ
ಈಗೇನಿಲ್ಲ, ಅಲ್ಲೇ ಇದು ಮಾಡಿದ್ರು ಅಲ್ಲೇ ಉಗಿತಾರೆ.
ಹಾ ಕಣ ಕಣದಲ್ಲೂ ಕೇಸರಿ.
ಈಗೆಲ್ಲ ಮಧು ಎಲ್ಲ ಮಧು, ಹಾಂ, ಅದನ್ನೆಲ್ಲ ಎಲ್ಲಡಿಕೆ ಅಲ್ಲೆಲ್ಲ ಇದು ಮಾಡಿದ್ರು ಅಲ್ಲೇ ಬಿಸಾಕಿದ್ರು.
ಹಾ,
ಆವಾಗ ಹಿಂದಿನಿಂದ ಶಿಸ್ತಿತ್ತು ಇವ್ರ ಮನೇಲಿ ಕ್ಲೀನ್.
ಕ್ಲೀನ್ನೆಸ್ ಇತ್ತು.
ಕ್ಲೀನ್ನೆಸ್.
ಹಾಂ, ಹಿಂದಿನಿಂದ
ಹೌದು.
ಹೌದು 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 ಹೌದು.
ಅದನ್ನು ನೆಡ್ಸ್ಕೊಂಡು ಬಂದಿದ್ದಾರೆ.
ಇದು ಹಳ್ಳಿಗುಳಿ ಮನೆ.
ಹಳೆಗೊಳಿ ಮನೆ ಇದು, ಹಳೆಗೊಳಿ ಮನೆ ಇದು. ಮತ್ತು ಆಮೇಲೆ ಕಂಬ ಎಲ್ಲ ಮಾಡಿರೋದು ಇದು ಕಲ್ಲಿಂದ.
ಹಾ, ಇದು ಈಗ ರಿನೋವೇಷನ್.
ರಿನೋವೇಷನ್ ಒಂದು 5-6 ವರ್ಷ ಆಯಿತು ಇದು. ಇದು ರೈಲ್ ಕಂಬ.
ಇದು ರೈಲ್ ತಮಗೆ
ಇದು ವಿಶೇಷದಲ್ಲಿ ನೀರು ಸಪ್ಲೈ ಮಾಡ್ತಿದ್ರು.
ಓ,
ಅಲ್ಲಿ ಅನ್ನ ಬಡಿಸ್ತಿದ್ರಲ್ಲ,
ಇದು ದೀಪ,
ಏನೋ ಇದರಲ್ಲಿ ನೀರು
ಇದ್ರಲ್ಲಿ ನೀರ್
ನೀರು ಸಪ್ಲೈ,
ಬಳಸ್ತಿದ್ರು
ಹಾಕ್ತಾ ಇದ್ರು.
ನೀರು ಹಾಕ್ತಿದ್ರು.
ಅಷ್ಟೇ.
ದೀಪ ನೋಡಿ, ಇದು ಎಷ್ಟು ವೇಟ್ ಇದೆ ಇದು.
ಹ್ಞೂ, ಆಮೇಲೆ ಇದೇನೇ ಹೇಳ್ಬೋದು, ಗೆಸ್ ಮಾಡಿ ನೋಡೋಣ.
ದುಡ್ಡಿಡೋದು.
ದುಡ್ಡು ಇಡಕ,
ಅಲ್ಲ ಅಲ್ಲ ಅಲ್ಲ
ಹಾಂ,
ಬಟ್ಟೆ ಇಡೋದು.
ಅಲ್ಲ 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 ಅಲ್ಲ,
ಎಣ್ಣೆ ಇಡೋದು
ಇಡೋದಾ?
ನೋಡಿ ಗೆಸ್ ಮಾಡಿ.
ಎಣ್ಣೆ ಇಡಕ್ಕೆ ಎಷ್ಟು ಸಿಸ್ಟಮ್ ಇತ್ತು ಅಂತ.
ಓ, ಮಧ್ಯ ಪ್ರಿಯರಿಗೋಸ್ಕರ ಇದು.
ಯಾ, ಹಾಂ, ಇಲ್ಲಿ ನೋಡಿ,
ಅಯ್ಯೋ ದೇವ್ರೇ,
ಇದೆಲ್ಲ ಬಾಟ್ಲ್ಗಳು ಖಾಲಿ ಇದಾವೆ.
ಇದು ಹೀಗೆ.
ಮತ್ತೆ
ಯಾರಾದ್ರೂ ಕಾರ್ಪೆಂಟ್ರ್ ಇದ್ರೆ
ಹಾ, ಓ ಇಲ್ಲಿ ನೋಡಿ, ಇಲ್ಲಿ ಮೇಲ್ಗಡೆ ಸರ್ವ್ ಮಾಡಕ್ಕೆ.
ಕ್ರೇಜಿ ಆಗಿದೆ.
ಅರೇ,
ಟೇಬಲ್
ಓ, ಬಾರ್ ಕೌಂಟರ್
ಕೌಂಟ್ರೇ ಆಗೋಯ್ತು.
ಹಾಂ, ಬಾರ್ ಕೌಂಟ್ರ್ ಇದು ನೋಡಿ, ಬಾರ್ ಕೌಂಟ್ರ್ ಇದು.
ರೆಡಿ ಆಗೋಯ್ತು. ಓ,
ಬಾಟ್ಲಿಗಳಿದೆ.
ಓ,
ಎಷ್ಟು ವರ್ಷ ಹಳೇದಿರ್ಬೋದು ಇದು?
ಇದು ಇವರು ಜಯರಾಮಣ್ಣ ಮಾಡಿಸಿರೋದು ಹೆಚ್ಚು ಕಡಿಮೆ.
ಹಾ, ಕ್ರೇಜಿ ಆಗಿದೆ ಆದ್ರೆ.
ಇರ್ಬೋದು, ಆಗಿರ್ಬೋದು ಒಂದು 50 ವರ್ಷ ಮೇಲೆ ಆಗಿರ್ಬೋದು, ಆಗಿರ್ಲಿ.
50 ಅಲ್ಲ, ಜಾಸ್ತಿ ಆಗಿದೆ. ಹಾಂ, 60 ವರ್ಷ ಮೇಲೆ 60.
ಯಾರಾದರೂ ದಯವಿಟ್ಟು ಕಾರ್ಪೆಂಟ್ರ್ ಇದ್ದರೆ ಪ್ಲೀಸ್ DM ಮಾಡಿ, ಯಾಕೆಂತಂದ್ರೆ ಈ ಥರದ್ದೊಂದು ನಾನು ಮಾಡಿಸ್ಕೊಬೇಕು ಅಲ್ವಾ? ಎಷ್ಟು ಚೆನ್ನಾಗೈತೆ ಇದು.
ಇವೆಲ್ಲ ವೈನ್ ಬಾಟ್ಲಿ ಇವೆಲ್ಲ ಇಡಿ, ಇವೆಲ್ಲ ಖಾಲಿ ಬಾಟ್ಲಿ ಇಟ್ಟಿವಿ ಈಗ.
ಹಾ, ಸೂಪರ್ ಆಗಿದೆ.
ಎಲ್ಲ ವೈನ್ ಬಾಟ್ಲಿ ಇಡುವಂಥದ್ದು ಅವೆಲ್ಲ ಕೆಳಗಡೆ ಇದೆ.
ಹ್ಮ್,
ಎಲ್ಲ
ಇವೆಲ್ಲ
ಎಷ್ಟು ನೀಟಾಗಿ ಸಿಸ್ಟಮ್ಗಳಿದ್ವು ನೋಡಿ ಬೈ, ಅದು
ಕಾಕ್ಟೈಲಿಂದ ಹಿಡಿದು
ಅಲ್ವಾ, ಎಷ್ಟು ಕ್ಲೀನ್ ಆಗಿ
ಒಂದೊಂದು ಬಾಟ್ಲನ್ನು
ಎಲ್ಲ
ಮಾಡಿದಾರೆ ನೋಡಿ ಅಷ್ಟು ಸೈಜ್ಗೆ.
ಹಿಂಗೆ ಇಡ್ಬೋದು, ಯಾವ ಬಾಟ್ಲನ್ನು ಆ ಕಡೆ ಈ ಕಡೆ ಅಲ್ಲಾಡಬಾರ್ದು ಒಂದೂ, ಹಂಗೆ ಫುಲ್ಲು.
ಆ ಥರ ಮಾಡಿದ್ದಾರೆ ನೋಡಿ, ಆ ಥರ ಸಿಸ್ಟಮ್ ಮಾಡಿದರು ಹಿಂದೆನೇ.
ಮನೇಲಿ ಸೀಕ್ರೆಟಾಗಿ ಇಟ್ಕೊಂಡು ಕುಡಿಯೋರಿಗೆ ಯಾವುದೋ ಒಂದು ಬರೆಯೋ ಟೇಬಲ್ ಅನ್ನೋ ಥರ ಇಟ್ಕೊಂಡು
ಫ್ಯೂಚರಲ್ಲಿ ನಿಮಗೆ ಬೇಕಾಗುತ್ತೆ ನೋಡಿ ಇದು.
ಅದಕ್ಕೆ ಹೇಳಿದ್ರಲ್ಲ, ಯಾರಾದ್ರೂ ಇದ್ರೆ DM ಮಾಡಿ ಅಂತ.
ಇದು ಆಯ್ತಲ್ಲ,
ಹಾ,
DM ಮಾಡಿ ಅಂತ ಹೇಳ್ಬಿಟ್ನಲ್ಲ ನಾನು ಅದಕ್ಕೆ.
ಇದು ಒಂದು ಅದನ್ನೇ
ಹೆಂಗಿದೆ ಸಿಸ್ಟಮ್ ಪೂರ್ತಿ ನೆಕ್ಸ್ಟ್ ಲೆವೆಲ್ ಇದೆ ಸಿಸ್ಟಮ್.
ಹಾಂ
ಎಷ್ಟು ಕೈ ಹರ್ಚ್ಕೊಡಿ, ಮಧ್ಯೆ ಕೈ ಹಾಕ್ಕೊಡಿ ಬಿಡಿ.
ಹಾಂ ಹಾಂ
ಕೈ ಲ್ಯಾಪ್ಸ್ ಆಗುತ್ತೆ.
ಓಕೆ.
ಫಸ್ಟ್ ಇದು
ಫಸ್ಟ್ ಅದು
ಹಾಂ, ಫಸ್ಟ್ ಅದು ಅದೇ ಮಳೆಗೆ ಯೂಸ್ ಮಾಡದೆ ಗಟ್ಟಿ
ಮಳೆಗೆ ಮರಗಳು.
ಈಗ ಮಳೆ ಬಂದಂಗೆ ಇವೆಲ್ಲ ಹರಡ್ತವೆ
ಆಗ್ತವೆ ಮರಗಳು, ಗಟ್ಟಿ ಆಗತ್ತೆ, ಅರಳ್ತವೆ.
ಹೌದು, ಅರಳುತ್ತೆ.
ಥಂಡಿಗೆ. ಎಲ್ಲ ಮರನೂ ಅಷ್ಟೇ, ಅದರಲ್ಲೂ ಈ ಅಕೇಶಿ ಅಂತೂ ಈಗ ಜಾಸ್ತಿ
ಹೌದು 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 ಹೌದು.
ಹಾ,
ತಕ್ಷಣ ಬೆಂಡಾಗ್ಬಿಡ್ತವೆ
ಏನು ಚೆನ್ನಾಗಿದೆ ಇದು ಕಾನ್ಸೆಪ್ಟು.
ಎಲ್ಲ. ಲಾಕ್ ಇದೆ ಇದ್ರಾಗ,
ಈಗ ಹೆಂಗೆ ಗೊತ್ತಾ, ಹಿಂಗೆ ಕೂತಿರ್ಬೇಕು, ಅಪ್ಪ ಬರೋವರೆಗೂ ಹಿಂಗೆ ಓದ್ತಾ ಬರಿತಾ ಕೂತಿರ್ಬೇಕು, ಅಪ್ಪ ಹೋದ ತಕ್ಷಣ ಹಿಂಗೆ ತೆಗೆದ್ಬಿಡ್ಬೇಕು.
ಎಳ್ಕೊಂಡು ನೀವು ಓದ್ಬೇಕು.
ಲಾಕ್ ಇಟ್ಟವ್ರೆ ಮತ್ತೆ ಬೈ, ನೋಡ್ರಿ ಲಾಕ್ ಇತ್ತು, ಅದಕ್ಕೆ ಲಾಕ್ ಇಟ್ಟವ್ರೆ.
ಲಾಕಿದೆ ಮಗ್ನೆ, ಏನಿಟ್ಟಿದೆ ಮಗ್ನೆ ಅಂದರೆ, ಪಪ್ಪ ಬುಕ್ಸ್ ಇಟ್ಟಿದ್ದೀನಿ ಪಪ್ಪ ಅನ್ಬೇಕು.
ಲಾಕ್ ಎಲ್ಲ ಹೋಗಿದ್ದಾವೆ.
ಪಾಪ 100 ಪೇಪರ್ಸ್ ಇಟ್ಟಿದ್ದೀನಿ ಪಾಪ.
ಆಗ ಅನ್ಕೋಬೇಕು, ಮಗು 100 ಪೇಪರ್ ಇರೋ ಬುಕ್ ಇಟ್ಟಿದೆ, ಗುಡ್ ಬಾಯ್ ಅಂತ.
ಹಾಂ, ಇದು ಒಳಗ.
ಪಿಪಿ ಪಿಪಿ
ಪಿಪಿ
ಹಾಂ, ಉತ್ತರದ ನೋಡಿ, ಇದು ನ್ಯಾಯವಾದ ಕೊಳಗ ಅಂದರೆ ಇದು ಇವಾಗಲೂ ಅಷ್ಟೇ.
ಮುತ್ತಣ್ಣ ಪಿಪಿ. ಹ್ಞೂ
ನ್ಯಾಯವಾದ ಕೊಳಗ.
ಹ್ಞೂ
ಇದು ಒಂದು ಕಂಡಿಗೆ 20 ಕೊಳಗ ಹಾಕ್ಬಿಟ್ಟು ಒಂದು ಕಂಡಿಗೆ ಅಂತ ಅದು ಕೆಳಗಡೆ ತೋರಿಸ್ತೀವಲ್ಲ, ಅದು ಅದರಲ್ಲಿ ಒಂದು ಕಂಡಿಗೆ ಲೆಕ್ಕ ಅಂದರೆ ಅವರು ಅದರಲ್ಲಿ ಕೊಡ್ತಿದ್ರು.
ಹ್ಞೂ ಓ ಹ್ಞೂ
ಅವಾಗ ಇದ್ರ 4 ಅದು ಹಿಡಿತದೆ, ಅಲ್ಲಿಗೆ 24 ಅಷ್ಟಾಗ್ತದೆ ನೋಡಿ ಲೆಕ್ಕ ಹಾಕಿ.
ಜಾಸ್ತಿ ಆಯಿತು. ಅದಕ್ಕೋಸ್ಕರ ಇದನ್ನ ಹೆಸರೇ
ಇದು ನ್ಯಾಯವಾದ ಕೊಳಗೇನೆ, ಇದು ಆಮೇಲೆ
80 88
ನ್ಯಾಯವಾದ ಕೊಳಗ.
ಮಾಡಿರೋದು. ಇದು ಇದು ಇದ್ರೂ ಇದನ್ನು ಕೊಡೋಕ್ಕಿಲ್ಲ.
92 ಆಯ್ತು.
ಈಗ ಅಡಿಕೆ ತೂಕನೂ ಅಷ್ಟೇ, ನಮ್ಮಲ್ಲೆಲ್ಲ ಮುಂಚೆ ಅಡಿಕೆ ಕೊಳಗ ಮಾಡ್ತಿದ್ರಲ್ಲ, ಸುಲಿದು ಸುಲಿದು ಅಡಿಕೆ ಸಾಕಾಗ್ಬಿಡೋದು ಅವರಿಗೆ,
ಹಾ ಹಾ,
ಹ್ಞೂ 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 ಹ್ಞೂ
ಬೇಜಾರಾಗ್ಬಿಡೋದು. ಕೊಡೋ ಲೆಕ್ಕ ಆವಾಗೇನು 10 ಪೈಸೆ 20 ಪೈಸೆ ಹಿಂಗೆ ಕಂಡ್ಗ ಹಾಕಿ ಕೊಡ್ತಿದ್ರು. ಈಗ ಅದೇ ಹೇಳ್ದಲ್ಲ, 600-700 ರೂಪಾಯಿ ಕೊಡ್ತಾರೆ ಈಗ
ಹ್ಞೂ
ಸೂಪರ್
ಕಂಡ್ಗ ಅಂದರೆ. ಆದರೆ ಈಗ ಅಡಿಕೆ ಸುಲಿಯೋರೇ ಇಲ್ಲ, ಈಗೆಲ್ಲ ಮಿಷನ್ನು.
ಮಿಷಿನ್.
ಹಾಂ, ಏನಿದು ಕೆಲಸ ಮಾಡೋದಿಲ್ಲ, ಎಲ್ಲದಕ್ಕೂ ಮಿಷನ್ಗಳೇ.
ಗೌಡ್ರು ಒಳ್ಳೆ ಸ್ವಾಗಲ್ಲೇ ಮಾತಾಡ್ತಾರೆ ಅಲ್ವಾ?
ಹಾಯ್, ಪೂರ್ತಿ ಅವರಿಗೆ ಬಂದು ಬಂದು ಜನದ ಜೊತೆ ಬೆರ್ತಿ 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 ಅವರಿಗ ಅನುಭವ ಜಾಸ್ತಿ ಆಗಿದೆ.
ಮಾತಾಡಿ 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 ಎಕ್ಸ್ಟ್ರೋವರ್ಟ್ ಆಗ್ಬಿಟ್ಟವ್ರು ಅವರು.
ಮಾತಾಡಿ ಮಾತಾಡಿ ನಿಮ್ಗಿಂತ ಒಳ್ಳೆ ವ್ಲಾಗರ್ ಅವ್ರೀಗ.
ಇದೇನು ಗೊತ್ತಾ, ಇದು ಏನಂತೀರಿ, ಇದು ತಾಳೆ
ಅವರು ಎಕ್ಸಾಕ್ಟ್ಲಿ. ಇದು ತಾಳೆಗರಿ
ತಾಳೆಗರಿ.
ಇದೆಲ್ಲ ಸಂಸ್ಕೃತದಲ್ಲಿ ಬರೆದಿದೆ ನೋಡಿ ಇದರಲ್ಲಿ.
ಬರ್ದಿದ್ದಾರಾ?
ಹಳೇದು.
ಹಿಂದೆ ಇದು ಬುಕ್ಕು ಒಂದೇ ಬುಕ್ ಇತ್ತು.
ಓ
ನಾನು ಸ್ವಾಮೀಜಿ ಐತೀನಿ ನೋಡಿ.
ಇವಾಗೆಲ್ಲ ಅದನ್ನೆಲ್ಲ
ಅಣ್ಣ ಬಿಡಿ.
ಹೇ, ಹ್ಯಾಂಡ್ ರೈಟಿಂಗ್ ಎಷ್ಟು
ತಗೊಂಡು ಹರಿದಾಕ್ತಾರಂತ ಅದನ್ನು ಬಿಚ್ಚಿಟ್ಟಿದ್ದೀವಿ
ಓ, ಅವಾಗೆಲ್ಲ ಹಿಂಗೆ ಇರ್ತಿದೆ ಇದೆಲ್ಲ ಸಂಸ್ಕೃತ ಸರ್.
ಅಲ್ಲ ಅಲ್ಲ ಸರಿ
ಹಳೆಗನ್ನಡದಲ್ಲ
ಅವಾಗ ನಿಮಗೆ ತಾಳೆಗರಿ ಬರ್ಸಕ್ಕೇನೆ ಯಾರು ಹ್ಯಾಂಡ್ ರೈಟಿಂಗ್ ಚೆನ್ನಾಗಿರ್ತಿತ್ತು ಅವ್ರ ಕೈಲಿ ಮಾತ್ರ ಬರ್ಸ್ತಾ ಇದ್ದಿದ್ದು.
ಬರ್ಸ್ತಿದ್ರಾ?
ಹೌದು,
ವಾವ್, ಬ್ಯೂಟಿಫುಲ್. ನೋಡಿ ಇಲ್ಲಿ ಎಷ್ಟು ಅಕ್ಷರ ಎಷ್ಟು ಎಷ್ಟು ಪರ್ಫೆಕ್ಟಾಗಿದೆ ಅಂತಂದರೆ, ಇವನ್ ನೀವು ಲೈನ್ಸ್ ನೋಡಿ, ಆ ಲೈನ್ಸ್ ಒಂದು ಚೂರು ಆ ಕಡೆ ಈ ಕಡೆ ಇದು
ಒಂದೇ ಅಲೈನ್ಮೆಂಟ್ ಅಲ್ಲಿ ಇದೆ.
ಸ್ಕೇಲ್ ಇಟ್ಕೊಂಡು ಬರ್ದಂಗೆ.
ಮಾಡಿಲ್ಲ.
ಹಾ ಹೌದು.
ಆಮೇಲೆ ಈ ತಾಳೆಗರಿ ನೀವು ನೋಡಿ, ಇದು ಕ್ಲೀನಾಗಿ ಇದನ್ನು ಏನು ಮಾಡ್ತಾರೆ, ಇದನ್ನು ಫೈನ್ ಮಾಡಿರೋಂಥದ್ದು. ಇದನ್ನು ಬೇಯಿಸ್ತಾರೆ, ಅಂದರೆ ಬೆಂಕಿಲೆಲ್ಲ ಇದು ಮಾಡಿ ನೋಡಿ, ಅದಕ್ಕೆ ಈ ಸೈಡ್ ಸೈಡಲ್ಲೆಲ್ಲ ನಿಮ್ಗೆ ಇದು ಕಾಣಿಸುತ್ತೆ. ಹಂಗಿದ್ದಾಗ ಮಾತ್ರ ಇದು ಬರೆಯೋಕ್ಕೆ ಸಾಧ್ಯ.
ದೀಪ ಅಲ್ಲ ಅದು.
ಬಟ್ ಇದನ್ನೆಲ್ಲ ಪ್ರಿಸರ್ವ್ ಮಾಡಿ ಇಟ್ಕೊಬೇಕು.
ಅಲ್ಲ, ಅದು Items box.
ಹಾ, ಇದು ಮಸಾಲೆ ಐಟಮ್ಸ್ ಎಲ್ಲ ಇಡಕ್ಕ, ಮಸಾಲೆ ಐಟಮ್ ಇಡಕ್ಕೆ ಅನ್ಕಂಡೆ
ಹಾಂ, ಎಲ್ಲ ಇರ್ತಿದ್ದು. ಹಾಂ, ಯಾ
ಹ್ಞೂ ಹ್ಞೂ
ನೋಡ್ದಾಗ್ಲೇ
ಎಲ್ಲ ಐಟಮ್ಸ್, ಹಾಂ,
ಹೆಂಗಿದೆ ಮಸಾಲೆ ಐಟಮ್ ಇಡಕ್ಕೆ.
ಮಸಾಲೆ ಐಟಮ್ಸ್
ಹ್ಞೂ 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 ಹ್ಞೂ
ಜೀರಿಗೆ, ಲವಂಗ, ಮೆಣಸು,
ಎಲ್ಲ ಇರ್ತದೆ.
ಹ್ಞೂ ಶಂಖ, ಚಾಕು,
ಇದು paper weight.
Paper weight.
Paper ವೆಯ್ಟಾ?
Super. ಇದು ಬ್ರಾನ್ಸ್ ವೆಯ್ಟ್. ಇದು
ಹ್ಞೂ,
ಏನೇನೆಲ್ಲ ಓಡಿಸಿದ್ದಾರೆ ನೋಡಿ ತಲೆ ಅವಾಗಲೇ.
ಏನು ತೂಕ ಇದೆ ಇದು?
ಈ ಚಾಕು ಒಂದು ಕದ್ಬಿಡೋಣ, ಇಲ್ಲಿ ಈ ಕಡೆ ಬಿಡಿ, ಈ ಚಾಕು ಒಂದು ಕದ್ಬಿಡೋಣ.
ಕದ್ರೆ ನೀನು ಒಳಗಾಗ್ತಾರೆ, ಡ್ರಾಕುಲಾ. ಇಲ್ಲಿ ಇದೇನು ಇದು?
ಓ,
ಅದು ಕ್ರಾಬು, ಅದು ಸುಮ್ಮನೆ ಚಿತ್ರ ಅಷ್ಟೇ, ಆಟ
ಮಕ್ಕಳದ್ದು ಆಟ ಆಡಕ್ಕೆ
ಮನೆ ಆಟ ಆಡೋಕ್ಕೆ.
ಆಡಲಿಕ್ಕೆ.
ಅದು ಹೊರಗಡೆ ಇದಿರ್ಬೋದು.
ಇದೇನು ಹೇಳಿ ನೋಡೋಣ.
ಇದು ಸುಣ್ಣ, ಸುಣ್ಣ ಇಟ್ಕ, ಸುಣ್ಣ ಡಬ್ಬಿ,
ಸುಣ್ಣ ತಂಬಾಕು, ಒಂದು ಕಡೆ ಸುಣ್ಣ, ಒಂದು ತಂಬಾಕು.
ತಂಬಾಕು. ಹಾಂ
ತಂಬಾಕು.
ಇವಾಗಲೂ ನಮ್ಮ ತಮ್ಮ ಅವರೆಲ್ಲ ಏನು ಮಾಡ್ತಾರೆ, ಈಗ ಇದನ್ನ ಇಟ್ಕೊಳ್ತಾರೆ, ಒಂದು ಬ್ಯಾಗ್ ಇಟ್ಕೊಳ್ತಾರೆ, ಸಣ್ಣ ಚೀಲ, ಅದರಲ್ಲಿ ಎಲೆ ಅಡಿಕೆ, ಆಮೇಲೆ ಇದಿಷ್ಟು ತಂಬಾಕು ಸುಣ್ಣ, ಅದನ್ನೆಲ್ಲ ಮಿಕ್ಸ್ ಮಾಡಿ ಇಟ್ಕೊಳ್ತಾರೆ ಇವಾಗಲೂ.
ಹಾಂ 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 ಹಾಂ. ಕಡ್ಡಿ ಪುಡಿ, ಕಡ್ಡಿ ಪುಡಿ ಇರಲ್ಲ ಈ ಕಡೆ, ನಮ್ಮ ಕಡೆ ಎಲ್ಲ ಕಡ್ಡಿ ಪುಡಿ.
ಅದು ಇದು ಪನ್ನೀರು ಎರಚಿರೋದು, ಮದುವೆ
ಹಾ, ಜನ ಇದು ಬಂದು ಫಂಕ್ಷನ್ ಬಂದಿದ
ಫಂಕ್ಷನ್ಗೆ.
ಪನ್ನೀರು
ತಕ್ಷಣ ಹಿಂಗೆ ಹಾಕಕ್ಕೆ
ಸಿಕ್ತು.
ಸೂಪರ್ ಆಗಿದೆ ಎಲ್ಲ.
ಎಲ್ಲವೂ ಹೊಚ್ಚ ಹೊಸದು.
ಈ ಥರದೊಂದು ಚೇರ್ ನಾವು ಮಾಡಿಸ್ಬೇಕು, ಚೆನ್ನಾಗಿದೆ ಆಂಟಿ.
ಆರಾಮಾಗಿ
ಇದೇನಿರ್ಬೋದು?
ಇದು ವೆಯ್ಟು ಎತ್ತದು,
ಡಂಬಲ್ಸು, ಡಂಬಲ್ಸು,
ಡಂಬಲ್ಸ್.
ವೆಯ್ಟ್ ವೆಯ್ಟ್.
ಕಸರತ್ತು, ಕಸರತ್ತು ಮಾಡೋಕ್ಕೆ.
ಹ್ಮ್.
ಅಂದರೆ ಹೆದರರು ಇಡೀ ಊರವರು.
ಈಗ
ಅವ್ರು ಕಾಡಮ್ಮಂಗೆ ಇಡೀ ಊರವ್ರೆ ಎದುರವರು.
ಕಾಡಮ್ಮ ಬಂದರು ಅಂದರೆ, ಕಾಡಮ್ಮ ಅಂದರೆ ಅವರು ಈ ಜೈಲಲ್ಲಿ ಇದ್ದಂಗೆ ತಮಿಳ್ನಾಡು, ಆ ಥರ ಒಂದು ಪವರ್ಫುಲ್ಲು
ಹಾಂ ಹಾಂ, ಜಯಲಲಿತಾ ಇದ್ದಂಗೆ, ಇಂದಿರಾ ಗಾಂಧಿ ಇದ್ದಂಗೆ.
ನಾಮಾಟೆ ಶಾಸನ, ನಾಮಾಟೆ ಶಾಸನ ಅಂತ
ಇಂದಿರಾಗಾಂಧಿ, ಆ
ಹಾಂ
ಈ ಬಾಹುಬಲಿ ಫಿಲಮಲ್ಲಿ
ಥರ ಎಲ್ಲ ಇದು ಮಾಡ್ಕೊಂಡು
ಹಾಂ.
ಬರುತ್ತಲ್ಲ ರಮ್ಯಾ ಕೃಷ್ಣ, ಆ ಲೈಕ್ ಆ ಥರ ಯೋಚನೆ ಮಾಡ್ತಾ ಇದ್ದೀನಿ ನಾನು.
ಹೋಗ್ತಿದ್ರು.
ಇಲ್ಲ ಮತ್ತೆ ಅವ್ರು ಅಷ್ಟು ಪವರ್ಫುಲ್ ಆಗಿದ್ರು ಅಂದ್ರೆ ಲೆಕ್ಕ, ನೀವು ಯಾರನ್ನು ತೋರ್ಸಿದ್ರು ಮದ್ವೆ ಆಗ್ಬೇಕಾದ್ರೆ ನೀವು ಮದ್ವೆ ಆಗ್ಲೇಬೇಕಾಗಿತ್ತಂತೆ.
ಆಗ್ಬೇಕು ಆ ಥರ.
ಆದರೆ ಇನ್ನೊಂದು ಯೋಚನೆ ಮಾಡು, ಈ ಹೆಣ್ಣು ಮೇಲೆ ಶೋಷಣೆ ಇತ್ತು ಹಂಗೆ ಹಿಂಗೆ ಅಂತಲೂ ಹೇಳ್ತೀವಿ ಹಿಂದಿನ ಕಾಲದಲ್ಲಿ.
ಹಾ,
ಬಟ್ ಅದೇ ಒಂದು ಹೆಣ್ಣು ಡಿಕ್ಟೇಟರ್ಶಿಪ್ ತಗೊಂಡು ಇಡೀ ಒಂದು ಊರನ್ನ ಆಳಿದ್ದಾರೆ ಅಂತಂದರೆ ಆ ಟೈಮಲ್ಲೂ ಲೇಡಿಗಳು ಸಿಗೋದು ನಮಗೆ,
ನಿಮಗೆ ಹಂಗಾಗೇನೆ ಎಷ್ಟೊಂದ್ ಜನ ಪವರ್ಫುಲ್ ಇವ್ರು ಸಿಗೋದಲ್ಲ ನಿಮಗೆ, ಲೇಡಿಗಳು ಸಿಗ್ತಾರಲ್ಲ.
ಹಾಗೆ ಹಾಗೆ ಹೌದು ಹೌದು ಹೌದು
ಐರನ್ ಲೇಡೀಸ್ ಅಂತ ಹೇಳ್ಬೋದು ಬೇಕಾದರೆ. ಒಟ್ಟು ಒಂದು ದಿನಕ್ಕೆ 1,000 ಜನ ಬಂದು ಬಂದು ಹೋಗೋದು.
ಬರ್ತಿದ್ರು ಅವಾಗೆಲ್ಲ ಬರ್ತಿದ್ರು. ಅಂದರೆ ನಮ್ಗೆ ಗೊತ್ತಿದೆ, ನಾವು ಆಮೇಲೆ ನಾವು ಬರೋದು ಕಡೆ, ನಾವು ಸಣ್ಣ ಹುಡುಗರಲ್ಲ ಅವಾಗೆಲ್ಲ ನಾವು ಬರೋಕ್ಕಿಲ್ಲ.
ಹಾ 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 ಹಾ
ಕಾಡಮ್ಮ ಅವ್ರ ಹತ್ರ ಕಾರ್ ಏನಾದರೂ ಇತ್ತಾ ಆ ಟೈಮಲ್ಲಿ?
ಕಾರಿತ್ತು,
ಹಾ.
ಕಾರಿತ್ತಾ?
ಇರ್ತಿತ್ತು, ಕಾರೆಲ್ಲ ಇರ್ತಿತ್ತು ಬಿಡಿ.
ಅದೆಲ್ಲ ಏನ್ ಮಾಡಿದ್ರು ಹಳೆ ಕಾಲದ ಕಾರೆಲ್ಲ
ಅದೆಲ್ಲ ಎಲ್ಲ ಆಚೆ ಮನೇಲಿ ಕಾರ್ ಆಮೇಲೆ ತೊಗೊಂಡವು ಇನ್ನೂ ಇದಾವೆ ಊರಿಗೆ.
ಇದೆಯಾ
ಅದು ಕೊಡ್ಲ ಹಾಂ, ಅಲ್ಲೇ ಆಚೆ ಮನೆಗೆಲ್ಲ ಇದ್ದಾವೆ, ತಗೊಂಬರ್ತಾರೆ ಅಷ್ಟೇ.
ಗೌಡ್ರೆ, ತುಂಬ ತುಂಬ thank you, ಚೆನ್ನಾಗಿ explain ಮಾಡಿ.
Welcome, thank you,
ತುಂಬ thank you.
ಕೊನೆಗೆ ಆ ಡಬ್ಬಿ Open ಮಾಡಿ ತೋರಿಸಿದ್ರಲ್ಲ, ಅದರಲ್ಲಿ ನೀವು
welcome.
ಹಾಂ, ಅದು ಸೂಪರ್ ಆಗೈತೆ.
ಮನ್ಸು ಗೆದ್ದುಬಿಟ್ರಿ ನಮ್ಮದು. ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ಕೊತೀನಿ.
ಎಲ್ಲರೂ ಹೋಗೋಣ
ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ.
ಕೇವ್ ಹಾಕಿ ಅಭಿಷೇಕ್ ಮಾಡೋದು
ಮೆಲ್ಲಗೆ.
ಸೊ ನಿಮಗೆ ಹೆಂಗೆ ಅನ್ನಿಸ್ತು ಈ ಒಂದು ಮಲೆನಾಡಿನ ಹಳೆ ಮನೆ ಬಗ್ಗೆ, ಅದನ್ನು ಕೂಡ ಕಮೆಂಟ್ ಮಾಡಿ ತಿಳಿಸಿ, ಹೆಂಗಿತ್ತು ಅಂತ.
ಬರ್ತಾ ಇದ್ದಾರೆ. ನಿಮ್ದು ಯಾವ್ದಾರ ಇದ್ರೆ ಕೊಟ್ಬಿಡಿ ನಮಗೆ, ತಗೊಬಿಡ್ತೀವಿ.
Take care, bye.